ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನಾನು ವಿಡಿಯೋದಲ್ಲಿ skinwhitening face pack ತಂದಿದ್ದೀನಿ. ಅದು ಒಂದೇ ಒಂದು ಇಂಗ್ರೀಡಿಯೆಂಟ್ ಯೂಸ್ ಮಾಡಿಕೊಂಡು ನೋಡ್ತಾ ಇರ್ಬೋದು ನನ್ನ ಫೇಸ್ ಎಷ್ಟು ಕ್ಲಿಯರ್ ಆಗಿದೆ. ಆ್ಯಂಡ್ ಇದು ವಿತೌಟ್ ಮೇಕಪ್ಪು. ಈಗ ತಾನೇ ಮುಖ ತೊಳ್ಕೊಂಡು ಬಂದು ವಿಡಿಯೋ ಮಾಡ್ತಿರೋದು. ವಿತೌಟ್ ಮೇಕಪ್ಪು ಎಷ್ಟು ಗ್ಲೋ ಆಗಿದೆ, ಎಷ್ಟು ಟ್ಯಾನಿಂಗ್ ಎಲ್ಲ ರಿಮೂವ್ ಆಗಿದೆ ಅಂತ ನಾನು ಏನು ಯೂಸ್ ಮಾಡಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಪ್ಯಾಕ್ ಯೂಸ್ ಮಾಡೋದ್ರಿಂದ ನಮ್ಮ ಫೇಸಲ್ಲಿ ಬರೀ ಟ್ಯಾನ್ ಅಷ್ಟೇ ಹೋಗದೆ pimples, pimple mark, pigmentation, hyper pigmentation, sun tan, sun burn ಆಗಿದ್ರು ಕೂಡ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಹಾಗಾದರೆ ಅದು ಯಾವುದು, ಅದು ಹೇಗೆ ತಯಾರಿಸ್ಕೊಳ್ಳೋದು ಅಂತ ತೋರಿಸ್ತೀನಿ. ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟ್ ಯೂಸ್ ಮಾಡಿರೋದಷ್ಟೇ, ಅದು ನಮಗೆ ಮನೇಲೇ ಸಿಗುತ್ತೆ. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನೋಡಿ, ಪ್ಯಾಕ್ ರೆಡಿ ಇದೆ. ಇದನ್ನು ಹೇಗೆ ತಯಾರಿಸ್ಕೊಂಡಿದ್ದೀನಿ ಅಂತ ಹೋಗಿ ಖಾಲಿ ಬೌಲ್ ತೊಗೊಳ್ಳಿ ಫಸ್ಟು. ನೆಕ್ಸ್ಟ್ ನಾನು ಇಲ್ಲಿ ಇದಕ್ಕೆ ಏನು ಮಾಡ್ತಿದ್ದೀನಿ ಅಂದರೆ, ಇದೇನಪ್ಪ ಅಂದರೆ ಕಿತ್ತಳೆ ಹಣ್ಣು. ಈಗ ನಿಮಗೆ ಗೊತ್ತು ಕಿತ್ತಳೆ ಹಣ್ಣಿನ ಸಿಪ್ಪೆ ಸೀಸನು, ಕಿತ್ತಳೆ ಹಣ್ಣಿನ ಸೀಸನು. ಕಿತ್ತಳೆ ಹಣ್ಣು ತಿಂದ್ಬಿಟ್ಟು ಕಿತ್ತಳೆ ಹಣ್ಣು ಸಿಪ್ಪೆ ವೇಸ್ಟ್ ಮಾಡೋದ್ರಿಂದ ಏನು ಯೂಸ್ ಇಲ್ಲ. ಅದ್ರ ಬದಲು ಈ ರೀತಿ ಸಿಪ್ಪೆನ ಒಂದು ಸ್ವಲ್ಪ ಒಂದೆರಡು ದಿವಸ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ನೀರು ಹಾಕಿ ನೀವು ಈ ರೀತಿ ಪೇಸ್ಟ್ ಮಾಡ್ಬೋದು. ಪೇಸ್ಟ್ ಮಾಡಿ ತಲೆಗೂ ಹಚ್ಕೋಬೋದು, ಫೇಸ್ಗೂ ಹಚ್ಕೋಬೋದು. ಇದರಲ್ಲಿ ಬರೀ ಕಿತ್ತಳೆ ಹಣ್ಣು ಸಿಪ್ಪೆ ಅಷ್ಟೇ ಇಲ್ಲ, ಆಲೂಗಡ್ಡೆ ಸಿಪ್ಪೆ ಕೂಡ ಇದೆ. ಇದನ್ನು ನಾನಿಲ್ಲಿ ಒಂದು ಸ್ಪೂನಷ್ಟು ತಗೋತಾ ಇದ್ದೀನಿ, ಸಾಕು. ಇದನ್ನು ನೀವು ಡೈಲಿ ಯೂಸ್ ಮಾಡ್ಬೋದು. ನೀವು ಈ ರೀತಿ ಮಾಡಿ ಫ್ರಿಜ್ಜಲ್ಲಿ ಕೂಡ ಇಟ್ಕೊಂಡು ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಇದರಿಂದ ತುಂಬ ಬೆನಿಫಿಟ್ಸ್ ಇದೆ. ಇದನ್ನು ಅಪ್ಲೈ ಮಾಡ್ಕೊತ ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ಹೇಳ್ತೀನಿ ಬನ್ನಿ. ಇದನ್ನು ಯಾವ ರೀತಿ ತಯಾರಿಸ್ಕೊಂಡಿದ್ದೀನಿ ಅಂತ ನಿಮಗೆ ಸೈಡಲ್ಲಿ ವಿಡಿಯೋ ಕೂಡ ಹಾಕಿದ್ದೀನಿ ಫ್ರೆಂಡ್ಸ್, ಹೋಗಿ ನೋಡ್ಕೊಂಡು ಬಂದ್ರೆ ತುಂಬ ಸಿಂಪಲ್, ತುಂಬ ಚೆನ್ನಾಗಿ ಅನಿಸತ್ತೆ. ನಿಮಗೆ ಗೊತ್ತು ಈಗ ಕಿತ್ತಳೆ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಈ ಪ್ಯಾಕ್ ನಮಗೆ ತುಂಬ ಚೆನ್ನಾಗಿ ಅನಿಸತ್ತೆ. ನೋಡಿ, ಈ ರೀತಿ ಅಪ್ಲೈ ಮಾಡೋದಷ್ಟೇ, ತುಂಬಾ ಸಿಂಪಲ್ಲು ಫ್ರೆಂಡ್ಸ್. ಕಿತ್ತಳೆ ಹಣ್ಣಿನ ಸಿಪ್ಪೆಯಲ್ಲಿ ಜಾಸ್ತಿ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ಅದು ನಮ್ಮ ಸ್ಕಿನ್ನನ್ನು ನ್ಯಾಚುರಲ್ ಆಗಿ ಬ್ಲೀಚ್ ಮಾಡುತ್ತೆ. ಹಾಗಾಗಿ ನಮ್ಮ ಫೇಸಲ್ಲಿ ಟ್ಯಾನ್ ಇದ್ದರೆ, ಪಿಂಪಲ್ ಮಾರ್ಕ್ ಇದ್ದರೆ, ಪಿಂಪಲ್ಸ್ ಇದ್ದರೆ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ತುಂಬ ಇರೋದ್ರಿಂದ, ಆ್ಯಂಟಿ ಆಕ್ಸಿಡೆಂಟ್ ತುಂಬ ಇರೋದ್ರಿಂದ ನಿಜವಾಗ್ಲೂ ಇದು ನಮ್ಮ ಫೇಸಿಗೆ ಒಂದೊಳ್ಳೆ ಗ್ಲೋ ಬರೋದ್ರಲ್ಲಿ ಎರಡು ಮಾತೇ ಇಲ್ಲ ಅಂತ ಅನ್ಬೋದು. ಅಷ್ಟೇ ಅಲ್ಲದೆ ಇದರೊಳಗೆ ನಾನು ಏನು ಆಲೂಗೆಡ್ಡೆ ಸಿಪ್ಪೆ ಕೂಡ ಹಾಕಿದ್ದೀನಿ. ಅದು ಕೂಡ ಅಷ್ಟೇ ನಮ್ಮ ಸ್ಕಿನ್ನನ್ನು ನ್ಯಾಚುರಲ್ ಆಗಿ ಬ್ಲೀಚ್ ಮಾಡಿ ವೈಟನಿಂಗ್ ಆಗೋಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ರಾತ್ರಿ ಮಲ್ಕೊಬೇಕಾದ್ರೆ ಇದನ್ನು ಒಂದು 10 ನಿಮಿಷ ಹಚ್ಕೊಂಬಿಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊಳ್ಳೋದಷ್ಟೇ. ಸಾರಿ, ನೀವು ಬೆಳಗ್ಗೆ ಎದ್ದಾದರೂ ವಾಶ್ ಮಾಡ್ಕೋಬೋದು, ಇಲ್ಲ ನಮಗೆ ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊಳಕ್ಕಾಗಲ್ಲ ಅಂದರೆ ರಾತ್ರಿ ಮಲಗಬೇಕಾದ್ರೆ ನೀವು ಒಂದು 10-15 ನಿಮಿಷ ಹಚ್ಕೊಂಡು ವಾಶ್ ಮಾಡ್ಕೊಂಡು ಮಲ್ಕೊಳ್ಳಿ. ಹಾಂ, ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗತ್ತೆ ನಿಮಗೆ, ಓಕೆನಾ? ಮನೆ ಕೆಲಸ ಏನಾದರೂ ಮಾಡ್ಬೇಕಾದ್ರೆ ಕೂಡ ಹಚ್ಕೋಬೋದು. ಡೇ ಟೈಮ್ ಹಚ್ಕೋಬಾರ್ದು ಅಂತ ಕೇಳಬೇಡ್ರಿ, ಡೇ ಟೈಮ್ ಕೂಡ ಹಚ್ಕೋಬೋದು. ನೋಡಿ, ಇಷ್ಟೇ, ತುಂಬಾ ಸಿಂಪಲ್. ನಾನಿದು ಡ್ರೈ ಆದಮೇಲೆ ನಿಮಗೆ ಗಾಯ್ಸ್ ಇವಾಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ನೀವೇ ನೋಡ್ತಾ ಇರ್ಬೋದು ಲೈವ್ ರಿಸಲ್ಟ್. ಫ್ರೆಂಡ್ಸ್, ಏನಾದರೂ ನಿಮ್ಮ ಫೇಸ್ ತುಂಬ ಟ್ಯಾನ್ ಏನಾದರೂ ಆಗಿದ್ದರೆ ಸ್ವಲ್ಪ ಉರಿಯುತ್ತೆ, ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಓ ನೋಡಿ ಎಷ್ಟು ಗ್ಲೋ ಆಗಿದೆ. ಇದನ್ನು ನಾನು ದಿನ ಯೂಸ್ ಮಾಡ್ತಾ ಇದ್ದೀನಿ ಇತ್ತೀಚೆಗೆ. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೇಕು ಅನಿಸ್ತು, ಅದಕ್ಕೆ ಶೇರ್ ಮಾಡ್ಕೊಂಡೆ. ಓನಪ್ಪ, ನೋಡಿ ಎಷ್ಟು ಕ್ಲಿಯರ್ ಇದೆ ನನ್ನ ಸ್ಕಿನ್ನು.